ಮುಟ್ಟಿದ್ರೆ ಮುರಿಯಾಕತ್ತಾವ.
ನಮ್ಮದು ಸಾಂಗು ನಾಳೆ ರೆಡಿ ಆಗುತ್ತೆ. Hi guys, welcome back to Mr and Mrs Sai YouTube channel. ಇವತ್ತು ಎಷ್ಟಕ್ಕೆ ಎದ್ದೀವಿ ಅಂದ್ರೆ 10, 10:30 ಆಗಿತ್ತು. ನಾವು 10 ಗಂಟೆಗಂತೂ ಎದ್ದೀವಿ ಹೇಳೋದು. ಯಾಕಂದ್ರೆ ಇಬ್ರಿಗೂ ಹುಷಾರಿಲ್ಲ, ಇಬ್ರಿಗೂ ಆರಾಮಿಲ್ಲ. ಬ್ಯಾಸಿಗೆ ಐತಿ, ಸ್ವಲ್ಪ ಜಾಸ್ತಿ ಹೀಟ್ ಆಗ್ಬಿಟ್ಟೈತಿ. ಹೀಟಾಗಿ ಅದ್ರಾಗ ನಾವು ಕೇರ್ಲೆಸ್ ಮಾಡಿ ಯಾವ ಥರ ಫುಡ್ನ ತಿನ್ನಬೇಕು ಬ್ಯಾಸಿಗ್ಯಾಗ ಅನ್ನೋದು ನೋಡ್ಲಾರ್ದ ಚಿಕನ್ ತತ್ತಿ ಅದು ಇದು ಹಾಳು ಮುಳು ಉಲ್ಟಾ ಪಲ್ಟಾ ಎಲ್ಲ ತಿಂದ್ಬಿಟ್ಟಿವಿ. ಅದು ಸ್ವಲ್ಪ ಎಫೆಕ್ಟ್ ಹೊಡೆದ್ಬಿಟ್ಟೈತಿ. ನೀವು ಯಾರ ನಿಮ್ಗೆ ಹೇಳಾಕತ್ತೀನಿ, ಬ್ಯಾಸ್ಗ್ಯಾಗ ಸ್ವಲ್ಪ ಏನಾರ ತಂಪಂತ ತಿನ್ರಿ. ನಮ್ಮದು ಏನಂದ್ರೆ ಸಂಕಟ ಬಂದಾಗ ವೆಂಕಟರಮಣ ಅಂತಾರಲ್ಲ, ಹಂಗೆ ನಾವು ಈಗ ಆರಾಮಿಲ್ಲ, ಹೀಟ್ ಆಗ್ಬಿಟ್ಟೈತಿ. ಈಗ ಮೂಲಂಗಿ ಸಾರು ಮಾಡ್ಕೊಂಡು ತಿನ್ನಾಕತ್ತೀವಿ, ತಂಪಾಗುತ್ತೆ ಅಂತೇಳಿ. ಸ್ವಲ್ಪ ಬ್ಯಾಳೆ ಒಳಗೆ ಮೂಲಂಗಿ ಹಾಕೊಂಡು ಕೇಸಿ ಮೂಲಂಗಿ ಸಾರು ಮಾಡಿಕೊಂಡು ತಿಂದು ಹೊಳ್ಳಿ ರಿಚಾರ್ಜ್ ಆಗುಮ ಅಂತೇಳಿ ಅನ್ಸ್ಬಿಟ್ಟೈತಿ. ಯಾಕಂದ್ರೆ ಆರೋಗ್ಯ ಭಾಗ್ಯ ಅಂತಲ್ಲ, ನಿಜ ಅದು. ಈಗ ಒಂದು ಸಲ ಆರಾಮ್ ತಪ್ಪದಂಗೆ ಆತ ಎಷ್ಟು ತ್ರಾಸ ಆಗುತ್ತಂದ್ರೆ ಅದ್ರ ಮುಂದೆ ಏನೂ ಅಲ್ಲ, ಆರಾಮಾದ್ರೆ ಸಾಕಪ್ಪ ಅನ್ಸ್ಬಿಡುತ್ತೆ. ಅದಕ್ಕೆ ಬ್ಯಾಸಿಗೆ ಐತಿ, ಎಲ್ಲರೂ ನೀವು ತಂಪನ್ನು ತಿನ್ನಿರಿ. ನಾವು ತಿನ್ನಾಕತ್ತೀವಿ ಈಗ.
ಒಂದು ಗಜ್ರಿ ಹಾಕು. ಗಜ್ರಿ ಹಾಕು.
ಒಂದು ಲೈಟಾಗಿ ಒಂದು ಗಜ್ರಿನ ಹಾಕು. ಭಾಳ ಇದೈತಿ ಗ್ಯಾಸ್ ಬಾಡ್ಯಾವಲ್ಮ, ಇದನ್ನ ಹಾಕು.
ಬಾಡಿಲ್ಲವು, ಹಂಗಾಗ್ಯಾವ.
ಹ್ಞೂ, ಮಣ್ಣು ತಂದಿದ್ವಲ್ಲ, ಮಣ್ಣು ತಂದೀವಿ, ಅದು ಸ್ವಲ್ಪ ಇದು ಆಗೈತಿ. ಅದಕ್ಕೆ ಅದನ್ನ ಕೆತ್ತಿ ಹಾಕಿ ತಿನ್ನೋಂಗ ಗಾಯ್ಸ್. ಈಗ ಇವತ್ತು ಡೇ ಎಲ್ಲಿಗೆ ಸ್ಟಾರ್ಟ್ ಆಗಿ ಎಲ್ಲಿಗೆ ನಿಂದ್ರುತ್ತೆ, ಬರ್ರಿ ನೀವು ನಮ್ಮ ಜೊತೆ ಇರ್ರಿ, ಜರ್ನಿ ಒಳಗೆ ನೋಡು. ಫಸ್ಟ್ ಟೈಮ್ ನೋಡ್ರಿ ನಾವು ಇಷ್ಟು ಗಜ್ರಿ ಮೂಲಂಗಿ ಹಾಕಿ ಮಾಡಾಕತ್ತಿದ್ದು. ತರಕಾರಿ ಸಾಂಬಾರು ತರಕಾರಿ ಸಾಂಬಾರು ಅಂತೇಳಿ ಕೇಳಿದ್ವಿ ಬೆಂಗಳೂರಾಗ ಮಾಡ್ತಾರಂತ, ಬಟ್ ಮಾಡಿರಲಿಲ್ಲ. ಎದಕ್ಕೆ ಮಾಡ್ತಾರಂತ ಇವತ್ತು ಗೊತ್ತಾಯಿತು. ನೀವು ನೋಡ್ಬೋದು ಎಲ್ಲಿ ಹೆಂಗೆ ಆಗ್ಬಿಟ್ಟು ಮುಖದ ಮೇಲೆ ಪಿಂಪಲ್ಸ್ ಆಗ್ಯಾವಲ್ಲ, ಅದ್ರ ಮೇಲೆ ಗೊತ್ತಾಗ್ಬಿಡುತ್ತೆ ನಿಮಗೆ ಎಷ್ಟು ಹೀಟ್ ಆಗೈತಿ ಏನು ಅಂತೇಳಿ. ನಾವು ಫುಡ್ಡನ್ನ ಕರೆಕ್ಟಾಗಿ ನಾವು ಮೇಂಟೈನ್ ಮಾಡಬೇಕಾಗಿತ್ತು, ಉಲ್ಟಾ ಪಲ್ಟಾ ತಿಂದ್ಬಿಟ್ಟಿವಲ್ಲ, ಅದಕ್ಕಾಗೈತಿ. ಈಗ ಇಷ್ಟು ಹಾಕಿ ಮತ್ತೆ ಮೇಲೆ ಟೊಮಾಟೊನು ಹಾಕೋದೀಗ. ಅಷ್ಟು ಟಮಾಟಿ, ಆಲೂಗಡ್ಡೆ, ಗಜ್ರಿ, ಮೂಲಂಗಿ, ಸ್ವಲ್ಪ ಬ್ಯಾಳೆ, ಒಂದೆರಡು ಮೆಣ್ಸಿನ್ಕಾಯಿ, ಒಂದು ಎರಡೇ ಸ್ಪೂನು ಖಾರ. ಜಾಸ್ತಿ ಖಾರ ಐತಿ, ಖಾರನೂ ಕಮ್ಮಿ ತಿಂತೀವಿ ಇನ್ನು. ಸ್ವಲ್ಪ ಉಪ್ಪು ಹಾಕಿ ಅಲ್ಲ, ಉಪ್ಪು ಹಾಕ್ದಂಗೆ ಆತ ಇಲ್ಲ, ಉಪ್ಪು ಕಮ್ಮಿ ತಿಂತೀವಿ ಇನ್ನು.
ಒಂದು ಸ್ಪೂನ್ ಹಾಕ್ಬೇಕು ನೋಡಿ.
ಹಾಂ, ಹಾಕು. ಈಗ ಇಷ್ಟು ಮಾಡ್ಕೊತೀವಿ ನಮ್ಮೀಗ. ನಮ್ಮ ಮನ್ಯಾಗ ನೋಡ್ರಿ ರೊಟ್ಟಿ ರೊಟ್ಟಿ ನೋಡ್ರಿ ಹೆಂಗದ ಈಗ ಜಸ್ಟ್ ಮುಟ್ಟಿದ್ರೆ. ಈಗ
ಮುಟ್ಟಿದ್ರೆ ಮುರಿಯಾಕತ್ತಾವ.
ಯಾಕಂದ್ರೆ ಇವು ಜೋಳ ಇಲ್ಲೇ ಬೆಂಗಳೂರಾಗ ತೊಗೊಂಡು ಕೇಸ್ ಒಂದ್ಸಲ ಹೇಳಿದ್ವಿ ನಿಮ್ಗೆ, ಬೆಂಗಳೂರಾಗ ತೊಗೊಂಡು ಕೇಸ್ ಇಲ್ಲೇ ಬೀಸಿದ್ವಿ ಅಂತೇಳಿ, ಇಲ್ಲೇ ಇದೇ ಗಿರಣ್ಯಾಗ ಈ ಥರ ಆಗುತ್ತವು.
ಈಗ ಊರನ್ ಖಾಲಿ ಆಗ್ಯಾವ, ಈಗ ಇವ ಮಾಡ್ಬೇಕು.
ಈಗ ಊರಲ್ಲಿಂದ ಜೋಳ ತರ್ಸಿ, ಇದು ಜೋಳ ಇದು ಹಿಟ್ಟು ತರಿಸ್ಬೇಕು. ಇಲ್ಲಿ ನೋಡಿ, ಜಸ್ಟ್ ಹಿಂಗೆ ಮುಟ್ಟಿದ್ರೆ ಸಾಕು, ಈಗ ತಿನ್ನಾಗ ಅನ್ಸವಲ್ದು ಥರ. ದಪ್ಪನು ಇದು ಇಷ್ಟು ದಪ್ಪ, ತೆಳ್ಳಗೂ ಬಡಿಯೋಕ್ಕಾಗವಲ್ದು. ಇದನ್ನ ತಿನ್ನಾಕತ್ತೀವಿ ಈಗ. ಊರ್ಲಿಂದ ಜೋಳ ತರ್ಸೋಮು, ತರಿಸಿ ತಿನ್ನು. ಏನಿದು ಒಂಥರ ಈಗ ಹಿಟ್ಟು ತಿನ್ನಾಗ ಅನ್ಸವಲ್ತೈತಿ.
ಆದರೂ ಸೊಪ್ಪು ತೋರಿಸ್ಬಾರ್ದು, ಅನ್ನದ ಮೇಲೆ ತಿನ್ನಬೇಕು. ತೋ ಮುರ್ಕೊ ಒಂದು ರೊಟ್ಟಿನ.
ಹಾಕು ಹಾಕು ಅದೊಂದು.
ನಾ ಇದು ಅರ್ಧ ಸ್ವಲ್ಪ ಹಾಕು, ನೀ ಅರ್ಧ ಹಾಕು.
ಹ್ಞೂ.
ನನಗಿನ್ನ ನೀನ ಜಾಸ್ತಿ ತಿಂತೀಯಲ್ಲ. ಹಂಗೆ ನಮ್ಮದು ತರಕಾರಿ ಸಾಂಬಾರ್ನು ರೆಡಿ ಆಗೈತಿ.
ನಾ ಎಲ್ಲಿ ಜಾಸ್ತಿ ತಿಂತೀನಿ?
ತರಕಾರಿ ಸಾಂಬಾರ್ನು ರೆಡಿ ಮಾಡಿ ಗೈಸ್. ಗಟ್ಟಿಗ ಮಸ್ತ್ ತಂಪಾಲಿ ಅಂತೇಳಿ ಬಾಡಿ ಒಂದು ವಾರ ತನ, ಒಂದು ವಾರ ಅಲ್ಲ, ಇನ್ನು ಮೇಲೆ ಗೊತ್ತಾಗ್ಬಿಟ್ಟೈತಿ. ಕಂಟಿನ್ಯೂ ಹಿಂಗೆ ತಂಪಂತ ತಿನ್ನೋದು. ಹಾಕ್ಲೇಮ ನೀನು?
ಹ್ಞೂ.
ಮುರಿಲೇನು? ಮುರಿತೀನಿ ಬಿಡು. ಮುರಿಯಾಕೇನು ಭಾರಿ ಈಸಿ ಬಿಡು ಇವು.
ಮುಟ್ಟಿದ್ರೆ ಮುರಿಯಾಕತ್ತವ.
ಮುರಿ.
ಇನ್ನ ಪಲ್ಯ ಐತಿ ಇದು ನಿನ್ನಿದು, ನಿನ್ನ ರಾತ್ರಿ ಮಾಡಿದ್ದು.
ನಿನ್ನ ರಾತ್ರಿ ಮಾಡಿದ ಪಲ್ಯ ಐತಿ. ಒಂದು ತಿಂಗಳ ತನ ಏನು ಬ್ಯಾಸಿಗೆ ಮುಗಿತನ ಚಿಕನ್ ಮುಟ್ಟೋದು ಬೇಡ ಅನ್ಸ್ಬಿಟ್ಟೈತಿ ನನಗೆ.
ಚಿಕನು ಬೇಡ, ಈಗೇನು ಹಾಕಿ ಜ್ವರ ಬರಕತ್ತವಂತ.
ಚಿಕನು ಬೇಡ. ಮಟನ್ ತಿನ್ಬೇಕಂದ್ರೆ ಮಟನ ಕುರಿದು, ಇಲ್ಲಿ ಬರೀ ಕುರಿ ಕೊಯ್ತಾರ, ಕುರಿದು ನಮ್ಗೆ ಅಲರ್ಜಿ ಆಗುತ್ತೆ. ಅದಕ್ಕೆ ಮಟನ್ ತಿನ್ನಲ್ಲ ನಾವು. ಮಟನ್ ರೆಸಿಪಿನೂ ಜಾಸ್ತಿ ತೋರ್ಸಕ್ಕೆ ಹೋಗಿಲ್ಲ. ಮಟನ್ ಮೊನ್ನೆ ಒಂದು ಸಲ ಮಾಡಿದ್ದು ಅಷ್ಟೇ, ಅದು ಕುರಿದಿತ್ತು, ಅಲರ್ಜಿ ಆಯಿತು ಅದಕ್ಕೆ. ಬರೀ ಗೈಸ್, ಊಟ ಮಾಡೋಮ್ರಿ. ನೋಡು ನಾವು ಮುಂದೆ ಹೆಂಗೆ ಮಾಡಿವಿ ನಾವು ತರಕಾರಿ ಸಾಂಬಾರು ಹೆಂಗಾದ್ರೂ ನಾವು ಮಾಡಿವಲ್ಲ, ನಾವು ತಿನ್ಬೇಕು. ಉಪ್ಪಿಲ್ಲ.
ಉಪ್ಪಿಲ್ಲ.
ಹಿಟ್ಟು ತಿನ್ನಂಗೆ ಆಗುತ್ತಿತ್ತು.
ಪಲ್ಯ ಹಚ್ಕೊಂಡಿಟ್ಟು ಸಾರನ್ನ ಹಾಕ್ಲ?
ಹ್ಞೂ, ಸಾರು ಒಂದಿಷ್ಟು ಹಾಕು ಉಪ್ಪು.
ನನಗಂತೂ ಕರೆಕ್ಟ್ ಅನ್ಸೈತಿ.
ಇಲ್ಲ, ಹಾಕು ಅವನಿಗೆ. ಹ್ಞೂ, ಹಾಕಿ ಸ್ವಲ್ಪ ತಿರುಗಾಡ್ಬಿಡು. ಹ್ಞೂ, ನೆಕ್ಸ್ಟ್ ಒಂದು ಟ್ರಿಪ್ ರೈಸ್. ಮೇಡಮ್ ಅವ್ರು ಒಂದು ಬೊಗಣಿ ಮುದೈತಿ, ಆ ಬೊಗಣಿ ಎಲ್ಲ ತಿಂತಾರೆ. ನಾವು ಇಷ್ಟೇ ತಿನ್ಕೆ ಸೇದ್ ಬಿಡ್ತೀನಿ ಸದ್. ಈಗ ಸಾಕಾಗೈತಿ, ಫೋನ್ ನೋಡ್ಕೋತ ಉಣ್ಣಾಕತ್ತಾಳ. ನನಗೆ ಉಣ್ ಬಾ ಅಂತಂದು ನಾ ಉಣ್ಲಿಲ್ಲ. ಆಯ್ತು, ನಾ ಸ್ವಲ್ಪ ಹೊರಗೆ ಹೊಂಟೀನಿ. ಪ್ರೇಮು ಕರ್ದಾನ. ನಿಮ್ಗೊಂದು ಮಾತು ಹೇಳ್ಬೇಕಾಗಿತ್ತು ನಾನು. ಏನಂದ್ರೆ, ನಾಳೆ ಎಲ್ಲ ನಾಡಿದ್ದು ಈ ವಾರದಾಗ ಒಂದು ಹೊಸ ಸಾಂಗು ರಿಲೀಸ್ ಆಗೋದೈತಿ. ಹೊಸ ಜನಪದ ಸಾಂಗು ರಿಲೀಸ್ ಮಾಡಾಕತ್ತೀವಿ. ನಾನು ಮತ್ತೆ ದೀಪಾ ಸೇರಿ ಹಾಡೀವಿ. ಸೊ ಆ ಸಾಂಗು ರಿಲೀಸ್ ಆಗೋದೈತಿ. ಸೊ ಅದ್ರ ಮೇಲೆ ಒಂದು ಸ್ವಲ್ಪ ಕೆಲಸ ಮಾಡೋದೈತಿ. ರೆಕಾರ್ಡಿಂಗ್ ಎಲ್ಲ ಮಾಡ್ಕೊಂಡು ಬಂದೀವಿ. ರಿಲೀಸ್ ಆಗೋದೈತಿ. ಸೊ ಅದ್ರ ಮೇಲೆ ಸ್ವಲ್ಪ ಕೆಲಸ ಐತಲ್ಲ, ಅದನ್ನ ಹೋಗಿ ಸ್ವಲ್ಪ ಮುಗಿಸ್ಕೊಂಬರೋಮ, ಎಲ್ಲ ಕ್ಲಿಯರ್ ಮಾಡ್ಕೇಸಿ ಒಂದು 2 ದಿನದಾಗ ಸಾಂಗನ್ನ ನಿಮ್ಮ ಮುಂದೆ ತರೋ ಪ್ರಯತ್ನ ಮಾಡ್ತೀವಿ ಗೈಸ್. ಸಪೋರ್ಟ್ ಮಾಡ್ರಿ. ಏನು ಏನು ಏ ಅಂದಿಲ್ಲ? ಓಕೆ, this is Saanvi ಅವರಪ್ಪ, ನಿಮ್ಗೆ ಗೊತ್ತಿರ್ಬೋದು.
I am rapper.
Krishna ಒಂದು ರ್ಯಾಪರ್ಗೆ ಎರಡೆರಡು ಕ್ಯಾಮ್ರಾ ಇಲ್ಲಿ ಫೋಕಸ್ ಆಗುತ್ತಾವು. ಒಂದು ರೀಲ್ಸ್ ಮಾಡಾಕತ್ತಾರ ಸದ್ಯೀಗ ಇದಕ್ಕೆ.
ಬರ್ರಿ ರೀಲ್ಸ್.
ಓಕೆ, ಬಾರ್ಪ.
ಇವರೇ ಹೀರೋ, ಇವರೇ ಸಾಂಗ್ ಎಲ್ಲ.
ಬೆಂಕಿ ಬರ್ತೈತಿ ರ್ಯಾಪ್ ಸಾಂಗ್. ಹಾ, ಇದು ನೋಡು ಹುಲಿ.
ಇದು ಈಗ ಬಂತು ಲುಕ್.
ಈಗ ಬಂತು ಲುಕ್ ರ್ಯಾಪ್ ಸಾಂಗ್.
ಓಕೆ.
ಓಕೆ, ಹಾ, ಓಕೆ.
ಸ್ಟಾರ್ಟ್.
ಬರಿ ಗೈಸ್, ಸ್ಟಾರ್ಟ್ ಮಾಡೋಮ.
ಈಗ.
ಬಾ, ಇಲ್ಲ ಇಟ್ಬಿಡು. ನೋಡ್ರಿ ಇಲ್ಲಿ ಆಟ ಹೆಂಗತ್ತೈತಿ, ಅವ್ನಿಗೆ ಗೊತ್ತಿಲ್ಲ, ಮಾಡ್ತಾನ. ಹಾಂ, ಆ್ಯಕ್ಷನ್. ಹ್ಞೂ, ಅಬಾ.
ಎರಡು ಸಲ ಹಾಕಿದಲ್ಲ ನಾವು.
ಏನ? ಹಾ, ತಡಕ ತಡಕ, ಎರಡು ಸಲ ಆಯ್ತು. ಹಾ, ಬಾ, ಬಾರಪ್ಪ ಬಾಡಿಗಾರ್ಡ್ ಬಾ.
ರ್ಯಾಪ್ ಸಾಂಗ್ ಬರುತ್ತೆ ನೋಡಿ ಗೈಸ್.
ರ್ಯಾಪ್ ಸಾಂಗು ಕೃಷ್ಣ ರೆಡಿ ಮಾಡ್ತಾ ಇದ್ದಾನೆ. ಬೈಕ್ ಕೃಷ್ಣ ರೆಡಿ ಆಗ್ತಾ ಇದೆ. ನಮ್ದು ಸಾಂಗು ನಾಳೆ ರೆಡಿ ಆಗುತ್ತೆ.
ಶೂಟ್ ಮುಗೀತು ಗೈಸ್.
ಬಿಸಿಲೈತೆ ಹೊರಗೆ, ಹೋಗಿ ಬಂದ್ವಲ್ಲ, ಹೊರಗೆ ಹೋಗಂಗ ಮನಸ್ಸು ಬರವಲ್ದು. ಈಗ ಸೆಕೆಂಡ್ ಶಿಫ್ಟ್ ಕೆಲ್ಸಕ್ಕೆ ಬೇರೆ ಹೋಗ್ಬೇಕು ನಾನು. ಕೆಲ್ಸಕ್ಕೆ ಹೋದ್ರೆ ಏನು ಅನ್ಸಲ್ಲ, ಖಾಲಿ ಪಿಲಿ ಅಡ್ಡಾಡಿದ್ರೆ ಹಿಂಗೆ ಆಗ್ಬಿಡ್ತೈತಿ. ನೆಂಗೆ ನೆಂಗೆ ಏನು ಮಾಡತ್ತ ಆಕಿ? ಹಾಂ ಅಮ್ಮ, ಓ ಇಲ್ಲ, ಇದ್ರೊಳಗೆ.
ಏಯ್, ಎಷ್ಟತ್ತದು ಬರದು?
ಆ ಶೂಟ್ ಮುಗಿಬೇಕಿಲ್ಲ. ಹಿಂಗ ನೋಡ್ರಿ, ನಮ್ಮ ಮನ್ಯಾಗ ಇನ್ನ ಸಣ್ಣ ಹುಡ್ರ ಆಟ ನನ್ನ ಆಯ್ತು.
ಮುಗ್ಸಿದ್ರಿ? ಮುಗ್ಸಿದ್ರಿ?
ಮುಗಿಸಿದ್ವಿ. ತೋರಿಸ, ಏನೇನು ಕಲ್ತಿ ಏನೇನಿಲ್ಲ ಗೊತ್ತಾಗಬೇಕಿಲ್ಲ ನಂಗೆ.
ಇದೇನ್ ಗೊತ್ತಾ?
ಏನದು? ಕತ್ರಿ ಕತ್ರಿ ಆ ಥರ ಪ್ಯಾಕ್ ಮಾಡಿಟ್ಟೇನು?
ಇದ್ರ ಮ್ಯಾಲ ನೋಡಿ, ಎಸ್ ಅಂತ ಬರ್ದೀನಿ.
ಹ್ಞೂ.
ಗುರ್ತ ಸಿಗ್ಲಂತ. ಅಲ್ಲಿ ಒಟ್ರು ಕತ್ರಿ ಸೇಮ್ ಅದಾವಲ್ಲ.
ಹಾಂ.
ಅಕ್ಕಿ ಕಲಿಸ್ತಾಳ ಅಕ್ಕ, ಬರ್ದ.
ಬರ್ದಾಳನು?
ಎಸ್ ಅಂತ ಬರೀನ್ಯ ಬರ್ದ.
ಗೊತ್ತಲ್ಲ. ಹಾಂ, ಅಲ್ಲಿ ಯಾರು ಎಸ್ ಅಂತ ಬರ್ಕೊಂಡಿದ್ರಂದ್ರೆ?
ಇಲ್ಲ.
ಹಾಂ, ಅದೇನು?
ಇದು ಐತಲ್ಲ.
ಹಾಂ.
ಇದಕ್ಕ ಇದು ಹೋಮ್ವರ್ಕ್ ಇದು.
ಏನು ಹೋಮ್ವರ್ಕ್?
ಇದಕ್ಕ ಉಕ್ಕು.
ಹಾಂ.
ಉಕ್ಕು, ಬ್ಲೌಸಿಗೆ ಡ್ರೆಸ್ಸಿಗೆ ಉಕ್ಕು ಹಚ್ತಾರಲ್ಲ.
ಹುಕ್, ಹಾಂ ಹಾಂ ಹಾಂ.
ಹಾಂ, ಈ ಕಡೆ ಉಕ್ಕು ಹಚ್ಬೇಕು, ಈ ಕಡೆ ಹಿಂಗೆ ಸಿಗ್ಸು, ಹಿಂಗೆ ಮಾಡಿ ಕಚ್ಕೊಂಡು ಹೋಗ್ಬೇಕು ಸಾಲಕ್ಕೆ.
ಹುಕ್ ಹಚ್ಕೊಂಡೋಗಿ ತೋರಿಸ್ಬೇಕೇನ? ಹೋಮ್ವರ್ಕ್ ಮಾಡ್ಲಿಕ್ಕೆ ಹೊಡಿತಾರೆ ನಿನಗೆ.
ಹೋಮ್ವರ್ಕ್. ಮತ್ತೇನೇನು?
ಉಪ್ಪು ಕೊಟ್ಟಾರ ಅವ್ರು, ಹಚ್ಕೊಂಬ ಅಂತ. ಉಪ್ಪು ಹಚ್ಕೊಂಡು ಹೋಗ್ಬೇಕು ಅಷ್ಟು.
ಹಚ್ಚೋದು ಕಲ್ಸ್ಯಾರ ನಿನಗೆ?
ಹ್ಞೂ.
ಹಚ್ಚೋದು ಕಲ್ಸ್ಯಾರ ಗೈಸ್. ಈಗ ಹಚ್ಬೇಕು, ಹಚ್ಚಿ ಹೋಗಿ ತೋರಿಸ್ಬೇಕು.
ಹೋಮ್ವರ್ಕ್ ಹೋಮ್ವರ್ಕ್.
ಹೋಮ್ವರ್ಕ್ ಅದು. ಇದೇನು?
ಹೊಲ್ದಿಲ್ಲ ಇನ್ನೂ ಫುಲ್.
ಹಾಂ.
ಟೈಮ್ ಆಯ್ತಾ, ಸ್ವಲ್ಪ ಇಷ್ಟ ಹೊಲಕ್ಕೆ ತಂದೆ.
ಏನಿದು?
ಇದು ಪೆಟಿಕೋಟ್.
ಹಾಂ, ಇದು ಪೆಟಿಕೋಟ್.
ಮಡಿಚಿ ಹೊಲದ ಆಮೇಲೆ ಇದು.
ಈಗ ಹೆಂಗೆ ಪೆಟಿಕೋಟ? ಪೆಟಿಕೋಟ್ ಅಂದ್ರೆ ಹಾಂ, ಹಿಂಗೆ ಹಾಕೊಳಕ ಸುಮ್ ಟಿ ಶರ್ಟ್ ಥರ.
ಹ್ಞೂ. ಹ್ಞೂ.
ಓಕೆ, ಹಾಂ.
ಒಂದು ಹಿಂದಿಂದು, ಒಂದು ಮುಂದಿಂದು.
ಈ ಹಿಂದಿನ ಸೈಡ್ದು, ಇದು ಮುಂದಿನ ಸೈಡ್ದು. ಇದ್ರ ಮೇಲೆ ಇದನ್ನ ಇಟ್ರೆ ರೆಡಿ ಆಗುತ್ತೆ. ಈ ಬಾರ್ಡರ್ ಲೈನ್ ಯಾರು ಹೊಲ್ದಾರ ಇದನ್ನು?
ನಾನೇ.
ಇವನ ನಿಜ ಹೇಳ, ಸುಳ್ಳು ಹೇಳ್ಬಾರ್ದು, ಚಂದ ಕೂತ.
ನಾನೇ ಒಂದು ಅಕ್ಕ ಹೊಲ್ದು ತೋರ್ಸಾಳ ಒಂದಿಟ್ಟು.
ಹ್ಞೂ ಹ್ಞೂ ಅಕ್ಕ ಹೊಲ್ದಿದ್ದೆ ಅಲ್ಲಿ?
ಒಟ್ಟು ಒಟ್ಟು ನಾನು ಹೊಲ್ದಿದ್ದು. ಇದೇ ಅನ್ಸುತ್ತೆ ಅಕ್ಕ ಹೊಲ್ದಿದ್ದು.
ಹಾಂ.
ಇದೆಲ್ಲ ನಾವು ಹೊಲ್ದಿದ್ದು.
ಇದು ಹಾಂ, ಏನೋ ಇಂಪ್ರೂವ್ಮೆಂಟ್ ಬೇಕು ಮೇ.
ಹ್ಞೂ. ಇದು ಇದು.
ಇದೆಲ್ಲ ಇಂಪ್ರೂವ್ಮೆಂಟ್ ಬೇಕಮ್ಮಿ. ಇದು ಏನೋ ಅಂತ ಪರಿ ನೋಡಿ, ಇದಕ್ಕೆ ಇದಕ್ಕೆ ಭಾಳ ಡಿಫ್ರೆನ್ಸ್ ಐತಿ. ಅವ್ರು ಹೊಲ್ದಾರಲ್ಲ ಎಕ್ಸ್ಪೀರಿಯನ್ಸ್ಡ್, ನೋಡಿ ಎಷ್ಟು ಚಂದ ಕೂತಾವು. ನೀನು ಈಗ ಬೇಜಾರು ಮಾಡ್ಕೋಬೇಡ, ನಾ ಇದು ಹೇಳಾಕತ್ತೀನಿ, ಕಲಿ ನೀ, ಹೌದಿಲ್ಲ?
ಹ್ಞೂ.
ಇನ್ನ ಕೈ ಕೂತಿಲ್ಲ ನೀನು, ಕೈ ಕುಂದ್ರಬೇಕು.
ಹ್ಞೂ.
ಹ್ಞೂ, ಮತ್ತು ಇದನ್ನು ಮಡಿಚಿ ಹೊಲ್ದಿಲ್ಲೇನು?
ಇಲ್ಲ, ಎರಡು ಮಡಚಿ.
ಈ ಹುಕ್ ಇಲ್ಲಿ ಇಲ್ಲಿಗೆ ಕೊಡ್ತಾವೇನು? ಹುಕ್ ಇಲ್ಲಿ ಕೊಡ್ತಾವೆ ನೀವು?
ಏಕೆ?
ಹಾಂ, ಹೋಮ್ವರ್ಕ್ ಏನ?
ಸುಮ್ಮ ಹೋಮ್ವರ್ಕ್ ಇದು. ಹಚ್ಚೋದು ಕಲ್ಸೋದು.
ಹಾಂ ಹಾಂ, ಓಕೆ.
ಆಯ್ತು ಅಷ್ಟೆ.
ಬುಕ್ನಾಗ ಏನು ಬರ್ಸ್ಯಾರ?
ಥಿಯರಿ ಅವಾಗ ಬರ್ಸೈತಲ್ಲ. ಇದು ಟೇಪ್ ಮೆಜರ್ಮೆಂಟು.
ಹಾಂ, ಇದು ಟೇಪ್ ಮೆಜರ್ಮೆಂಟ್ ಅಂತ. ಹಾಂ, ಎಷ್ಟೆಷ್ಟು ಇಂಚಿಗೆ ಏನೇನು ಇದೆ ಏನಿದು?
ಹ್ಞೂ.
ಎಷ್ಟು ಸೆಂಟಿಮೀಟ್ರ, ಎಷ್ಟು ಇಂಚ್?
ಇದು ಪೆಟಿಕೋಟ್ ಕಟ್ ಮಾಡೋದು.
ಪೆಟಿಕೋಟ್ ಕಟ್ ಮಾಡೋದು ಏನು ಡೆಮೋ ಅಂತಾರಲ್ಲ ಆ ಥರ.
ಹ್ಞೂ.
ಕ್ರಾಪ್ ಇದು ಡೈಗ್ರಾಮ್ ಇದು.
ಡೈಗ್ರಾಮ್. ಇದು ಥಿಯರಿ. ಅದು ಹೆಂಗೆ ಹೆಂಗೆ ಕಟ್ ಮಾಡ್ಕೊಳ್ಳೋದು.
ಹ್ಞೂ.
ಈಗ ಅಳತಿ ತೊಗೊತೇವೆ.
ಹಾಂ,
ಅದು ಅದೆಲ್ಲ ತಗೊಂಡು ಕಟ್ ಮಾಡೋದು.
ಈಗ ಹೆಂಗೆ ಅಳತಿ ತೊಗೋತೀವಲ್ಲ, ಈಗ ಅಳತಿ ತೊಗೊಂಡಂಗೆ ಯಾವ ಥರ ಕಟ್ ಮಾಡ್ಕೋಬೇಕು ಇಲ್ಲಿ ಇಲ್ಲಿ ಈ ಥರ ಬರ್ಸ್ಯಾರ.
ಹ್ಞೂ.
ಓಕೆ, ನನಗೆ ಅರ್ಥ ಆಗುತ್ತಿಲ್ಲ. ಇದು ಈ ಪ್ರೊಫೆಷನ್ ಒಳಗಿದ್ದವ್ರಿಗೆ ಅರ್ಥ ಆಗುತ್ತೆ. ಹ್ಞೂ, ಮತ್ತೇನಮ್ಮ?
ಆಯ್ತು ಅಷ್ಟೆ.
ಆಯಿತಾ? ಇಷ್ಟು ಕಲ್ತೆ ಅಂದಂಗೆ ಆಯ್ತು ಈಗ.
ಹ್ಞೂ.
ಇನ್ನು ನೀ 0.1 ಕಲ್ತಿಲ್ಲ ಇದ್ರೊಳಗೆ, ಇನ್ನೂ ಭಾಳ ಐತಿ, ಭಾಳ ಐತಿ.
ಇನ್ನೂ ಭಾಳ ಐತೆ ಮತ್ತೆ.
ಇನ್ನ ಕೈ ಕುಂದ್ರಸಾಕ್ತಾರ ಅಷ್ಟೇ ಅವರು. ಇನ್ನ ಕಲಿಬೇಕು, ಭಾಳ ಐತಿ ಕಲಿಬೇಕು. ಮತ್ತೇನು ಅದೇನು
ಅಷ್ಟೆ.
ಅಲ್ಲೇನೋ ಇಟ್ಟಿಲ್ಲ, ಏನೋ ಚಾಕ್ಲೇಟ್ ಚರಕ್ ಚುರುಕ್ ಅನ್ನಾಗುತ್ತಾವ.
ಹಾಳಿದಲ್ಲ.
ಹಾಂ,
ಚಾಕ್ಲೇಟ್ ಚಾಕ್ ಕೊಡ್ತಾನ.
ಇದು ಕತ್ರಿ ಎಷ್ಟು ಶಾರ್ಪ್ ಐತಿ ನೋಡ್ರಿ.
ಬಿಡುವ, ಮಾಡ್ಬೇಡ.
ಯಾಕ? ನಾ ಏನಾರ ಕಟ್ ಮಾಡ ಸ್ವಲ್ಪ ತಡಿ.
ಬೇಡ.
ಏ, ಇಲ್ಲ ಇಲ್ಲ ಇಲ್ಲ, ತಡಿ, ಸ್ವಲ್ಪ ಕಟ್ ಮಾಡಿ ನೋಡ್ತೀನಿ. ಓ, ಮುಟ್ಟಿದ್ರೆ ಸಾಕು. Piece piece. ಅದನ್ನೇ ಯಾಕ?
ಸಮ ಮಾಡ್ಕೊಂಡಿದ್ದೆ.
ಹಾಂ ಬಾಬು, ಹಾಂ. ಮುಂದಕ್ಕೆ ಯಾಕೆ ಬಾಗ್ತೀನಿ ನೀನು ಕಟ್ ಮಾಡಾಗ?
ಅದು ತಳ ಬೀಳಂತ ಹಿಂಗ.
ಹ್ಞೂ, ಕಟ್ ಮಾಡ್ಬೋದು ಇಷ್ಟು.
ಸದ್ದ ಹಚ್ತೀನಿ.
ಈಗ ಹಚ್ತೇನ? ಮಾಡಿ ಮಾಡಿ, ಹೋಮ್ವರ್ಕ್ ಮಾಡಿ. ಇಲ್ಲಿ ಯಾರ್ದಲ್ಲ ಕತ್ರಿ ಅದಕ್ಕಿದೆ?
ಇದು ಪೇಪರ್ ಫಸ್ಟ್ನೇಕ ಪೇಪರ್ನೇ ಕಟ್ ಮಾಡೋದು ಕಲಿಸ್ತಾರ.
ಹಾಂ ಹಾಂ
ಇದು ಪೇಪರ್ಲೆ ಕಟ್ ಮಾಡಬೇಕು. ಇದು ಪೇಪರ್ ಕಟ್ ಮಾಡಕ, ಅರ್ಬಿ ಕಟ್ ಮಾಡಕ್ ಬರಲ್ಲ.
ಹಾಂ ಹಾಂ ಹಾಂ
ಇದ್ರಲ್ಲೇ ಪೇಪರ್ ಕಟ್ ಮಾಡಬಾರ್ದು, ಹಾಳಾಗತ್ತೆ ಇದು.
ಹ್ಞೂ
ಇದ್ರಲ್ಲೇ ಅರ್ಬಿ ಅಷ್ಟೇ ಕಟ್ ಮಾಡಬೇಕು, ಇದ್ರಲ್ಲೇ ಪೇಪರ್ ಕಟ್ ಮಾಡಬೇಕು.
ಹ್ಞೂ. ನಿಮ್ಗೆ ಯಾರು ಗೊತ್ತಿದ್ದವ್ರು ಇದ್ರೆ ಕರೆ ಹೇಳ್ರಿ. ನನಗೆ ಯಾಕೆ ಇದು ಅನ್ಸಾಕತೈತಿ, ಯಾಕಂದ್ರೆ ಪೇಪರ್ ಅರ್ಬಿಗಿನ ಮೆತ್ತಗಿರ್ತೈತಿ, ಇದರಲ್ಲೇ ಪೇಪರ್ ಕಟ್ ಮಾಡಿದ್ರೆ ಅದು ಹಾಳಾಗತ್ತಂತ.
ಹಾಂ ಹೌದು, ಇದ್ರಲ್ಲೇ ಪೇಪರ್ ಕಟ್ ಮಾಡಿದ್ರೆ ಹಾಳಾಗತ್ತೆ. ಇದು ಅರ್ಬಿಗೆ ಅಷ್ಟೇ ಇದು.
ಅದು ನಿಜಾನ ಸುಳ್ಳ ಕಮೆಂಟ್ ಮಾಡಿರಿ ನೀವು ಯಾರು ಗೊತ್ತಿದ್ದವ್ರು ಇದ್ರೆ.
ಮತ್ತು ಇದ್ರಲ್ಲೇ ಅಂತೂ ಅರ್ಬಿ ಕಟ್ಟಾಗಲ್ಲ ಬಿಡು, ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ ಹಾಂ ಓಕೆ, ಏನಂದ್ರೆ ಈಗ ಪೇಪರ್ ಕಟ್, ಅರ್ಬಿ ಕಟ್ ಮಾಡೋದು ಸೀಸರ್ ತೊಗೊಂಡು ಕೇಸ್ ಪೇಪರ್ ಕಟ್ ಮಾಡಿದ್ರೆ ಅದು ಹಾಳಾಗತ್ತಂತ ಅವ್ರು ಹೇಳಾಕತ್ತಾರ. ನನಗೆ ಗೊತ್ತಿಲ್ಲ, ನಿಮ್ಗೆ ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿರಿ, ಸುಳ್ಳ ಏನು ಕರೆ ಅಂತೇಳಿ. ಈಕಿ ಒಂದು ಅರ್ಧಂಬರ್ಧ ಕಲ್ತ್ಕೊಂಬಂದು ನನ್ನ ಮುಂದೆ ಡಂಬಾಚಾರ ಮಾಡ್ತಾಳೆ ಈಕಿ.
ಸುಳ್ಳು ಹೇಳ್ತಾರ,
ಹೌದು,
ಎಲ್ಲರಿಗೂ ಗೊತ್ತಿರ್ತೈತೆ ಅದು. ರಾಟಿ ಹೊಲ್ ಅದು ರಾಟಿ ಹೊಲ್ಯರ್ಗೆ ಎಲ್ಲರಿಗೂ ಗೊತ್ತಿರ್ತೈತೆ.
ಹಾಂ, ಭಾಳ ಬರ್ತಾವೆ ತಡಿ ಕಮೆಂಟಿಗೆ. ಓಕೆ, ಬರ್ತಾವೆ ತಡಿ ಕಮೆಂಟ್. ಇಷ್ಟಿತ್ತು ಇವತ್ತಿನ ವ್ಲಾಗು. ವಿಡಿಯೋ ಇಷ್ಟ ಆಗೈತಿ ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ನಮ್ಮದು ಸಾಂಗ್ ಬರಾಕತ್ತೈತಿ. ದೀಪಾ ಮತ್ತು ನಾನು ಇಬ್ಬರು ಸೇರಿ ಹಾಡಿರುವಂಥ ಒಂದು ಮಧುರವಾದ ಒಂದು ಚಲೋ ಒಳ್ಳೆ ಒಂದು ಜಾನಪದ ಗೀತೆ ಬರಾಕತ್ತೈತಿ. ಕೇಳ್ರಿ, ಸಹಕರಿಸ್ರಿ, ಹಿಂಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ, ಅಲ್ಲಿವರೆಗೂ ಎಲ್ರಿಗೆ ಬಾಯ್.